ಹದಿನೆಂಟರೊಳಗ ಹದಿನೇಳು ಕಳೆದ್ರೆ ಎಷ್ಟು? ಹಾ, ಒಂದೊಂದು ಆಯ್ತು. ಎಂಟರೊಳಗೆ ಏಳು ಕಳೆದ್ರೆ ಎಷ್ಟು? ಹಾ,
ಒಂದರ ಟೀಚರಿ.
ಎಂಟರೊಳಗ ಏಳು ಕಳೆದ್ರೆ ಎಷ್ಟು?
ಒಂದು,
ಒಂದು. ಎಂಟ ಗೆರೆ ಹೊಡಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎರಡು, ಮೂರು, ಐದು, ಆರು,
ಎಂಟದ ಅಲ್ಲ? ಎಂಟರೊಳಗ ಒಂದ್ ಕಳಿನು ಅಕ್ಷರ ಒಂದು ಇಲ್ಲಿ ಗೆರೆ ಹೊಡಿದೆ. ಹಾ, ತೆಗೀನಿದೆ.
ಹಾಂ ಹಾಂ
ಎಷ್ಟು ಉಳಿದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಏಳು, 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 ಸೊನ್ನೆ.
ಒಂದ್ರೊಳಗ ಒಂದ್ ಕಳೆದ್ರೆ ಎಷ್ಟು? ಹಾ, ಸೊನ್ನೆ. ಇದ ಒಂದ್ ಐತಿ, ಒಂದ್ ಒಂದ್ ತೆಗೆದ್ರೆ ಸೊನ್ನೆ. ಹಾ, ಎರಡನೇದು ಇಪ್ಪತ್ತೇಳರೊಳಗ ಹದಿನಾರು.
ಹಾಂ
ಇಪ್ಪತ್ತೇಳು ಹದಿನಾರು. ಇದ ಏಳರೊಳಗ ಆರು ಕಳೆದ್ರೆ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಒಂದು,
ಹ್ಮ್, ಏಳರೊಳಗ ಎಷ್ಟು ಕಳಿದು? ಆರು ಕಳಿದು.
ಆರು,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಷ್ಟು ಉಳಿತು?
ಒಂದು,
ಒಂದು. ಎರಡರೊಳಗ ಒಂದು ಕಳೆದ್ರೆ ಒಂದು, ಎರಡು.
ಮೂರು,
ಹಾ, ಅದ್ರೊಳಗ ಒಂದು ತೆಗೆದ್ರೆ ಎಷ್ಟು ಉಳಿತು?
ಒಂದು,
ಒಂದು. ಇಪ್ಪತ್ತೇಳರೊಳಗ ಹದಿನಾರು ಕಳೆದ್ರ ಎಷ್ಟು?
ಒಂದು,
ಹನ್ನೊಂದು. ತಿಳಿತಾ? ಹಾ, ಈಗ ನೋಡಿ, ಮೂವತ್ತೈದರೊಳಗ ಹನ್ನೆರಡು ಕಳೀನು. ಕಾಂತಿ ತಿಳಿಲಾತಿಲ್ಲ? ಮೂವತ್ತೈದರೊಳಗ ಹನ್ನೆರಡು ತೆಗೆದ್ರೆ ಎಷ್ಟು? ಫಸ್ಟ್ ಏನ್ ಮಾಡೋದವ? ಐದರೊಳಗೆ ಎರಡು ಕಳೀನು. ಒಂದು, ಎರಡು, ಮೂರು, ನಾಲ್ಕು, ಐದು.
ಮೂರು
ಐದರೊಳಗೆ ಎಷ್ಟು ಕಳಿಬೇಕು? ಎರಡು. ಎರಡು ಕಳಿನಾ?
ಮೂರು ಇದ್ದಾರೆ ಟೀಚರಿ.
ಒಂದು, ಎರಡು. ಹಾ, ಎಷ್ಟು ಉಳಿದು?
ಮೂರು,
ಮೂರು. ಹಾ, ಈಗ ಮೂರೊಳಗ ಒಂದು ಕಳಿನು. ಒಂದು, ಎರಡು, ಮೂರು. ಮೂರೊಳಗೆ ಎಷ್ಟು ಕಳಿದು? ಒಂದು.
ಒಂದು,
ಒಂದು ಕಳೆದ್ರೆ ಎಷ್ಟು ಉಳಿದು?
ಎರಡು,
ಎರಡು. ಇಪ್ಪತ್ಮೂರು ಆಯ್ತಿಲ್ಲ? ಮೂವತ್ತೈದರೊಳಗ ಹನ್ನೆರಡು ಕಳೆದ್ರೆ ಎಷ್ಟು?
ಇಪ್ಪತ್ಮೂರು.
ಇಪ್ಪತ್ಮೂರು. ಆ, ಇನ್ನೊಂದು ಐವತ್ತಾರೊಳಗ ಐವತ್ತಾರು
ಟೀಚರಿ ಏನು ಬಂದ?
ಐವತ್ತಾರೊಳಗ
ಸಾರಿ.
ಹದಿನೈದು ಕಳೆದ್ರೆ ಫಸ್ಟ್ ಮ್ಯಾಲೆ ಎಷ್ಟೈತಿ ಇಲ್ಲಿ?
ಆರು,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರೊಳಗ ಎಷ್ಟು ಕಳಿಬೇಕು? ಐದು ಕಳಿಬೇಕು.
ಐದು,
ಒಂದು, ಎರಡು, ಮೂರು, ನಾಲ್ಕು, ಐದು.
ಒಂದು,
ಎಷ್ಟು ಉಳಿತು?
ಒಂದು,
ಒಂದು. ಐದರೊಳಗ ಒಂದು ಕಳಿಬೇಕು.
ನಾಲ್ಕು,
ಹಾ, ಒಂದು, ಎರಡು, ಮೂರು, ನಾಲ್ಕು, ಐದು.
ನಾಲ್ಕು,
ಎಷ್ಟು ಕಳಿಬೇಕು ಇದ್ರೊಳಗ?
ಒಂದು,
ಒಂದು ತೆಗೆದ್ರ ಒಂದು, ಎರಡು, ಮೂರು, ನಾಲ್ಕು.
ನಾಲ್ಕು,
ಐವತ್ತಾರೊಳಗ ಹದಿನೈದು ಕಳೆದ್ರ ಎಷ್ಟು ಬಂತು?
ನಲವತ್ತೊಂದು.
ನಲವತ್ತೊಂದು. ತಿಳಿತಿದು?
ಹಾ, ಈಗ ನೋಡಿ, ಇಪ್ಪತ್ತೈದರೊಳಗ ಹದಿಮೂರು ಕಳೀನು. ಇಪ್ಪತ್ತೈದು ಇದ್ರೊಳಗೆ ಎಷ್ಟು ಕಳೀದು? ಹದಿಮೂರು. ಫಸ್ಟ್ ಏನ್ ಮಾಡ್ಬೇಕು ನಾವು? ಐದರೊಳಗ ಮೂರು ಕಳಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು.
ಎರಡು
ಐದರೊಳಗ ಎಷ್ಟು ತೆಗೀರಿ ಇದ್ರೊಳಗ?
ಮೂರು. ಒಂದು, ಎರಡು, ಮೂರು.
ಒಂದು, ಎರಡು, ಮೂರು. ಮೂರು ತೆಗೆದ್ರೆ ಎಷ್ಟು ಉಳಿದು?
ಎರಡು.
ಎರಡು. ಈಗ ಎರಡರೊಳಗ ಒಂದು ಕಳಿಬೇಕು. ಹಾ, ಒಂದು, ಎರಡು.
ಒಂದರಿ.
ಒಂದ್ ತೆಗೆದ್ರೆ ಎಷ್ಟು ಉಳಿದು?
ಒಂದು.
ಒಂದು. ಇಪ್ಪತ್ತೈದರೊಳಗ ಹದಿಮೂರು ಕಳೆದ್ರೆ ಎಷ್ಟು? ಹನ್ನೆರಡು.
ಹನ್ನೆರಡು.
ಈಗ ಮೂವತ್ತೆಂಟರೊಳಗ ಇಪ್ಪತ್ನಾಲ್ಕು ಕಳೀನು. ಮೂವತ್ತೆಂಟರೊಳಗೆ ಎಷ್ಟು ಕಳೀದು? ಇಪ್ಪತ್ನಾಲ್ಕು. ಫಸ್ಟ್ ಏನ್ ಮಾಡ್ಬೇಕು? ಎಂಟರೊಳಗೆ ನಾಲ್ಕು ಕಳೀದು.
ನಾಲ್ಕು ಉಳಿತೈತ್ರಿ ಟೀಚರ್.
ಹಾ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎರಡು, ಮೂರು, ನಾಲ್ಕು, ಐದು, ಆರು,
ಎಷ್ಟು ಕಳೀತಿದ್ರೊಳಗ?
ನಾಲ್ಕು.
ಒಂದು, ಎರಡು, ಮೂರು, ನಾಲ್ಕು ಕಳೆದ್ರೆ ಎಷ್ಟು ಉಳಿತು?
ಎರಡು, ನಾಲ್ಕು.
ಒಂದು, ಎರಡು, ಮೂರು, ನಾಲ್ಕು. ಹಾ, ಈಗ ಇಲ್ಲಿ ಏನ್ ಮಾಡ್ಬೇಕು? ಮೂರೊಳಗೆ ಎಷ್ಟು ಕಳಿಬೇಕು? ಎರಡು.
ಎರಡು, ಮೂರು, ಎರಡು.
ಒಂದು, ಎರಡು, ಮೂರು. ಅದ್ರೊಳಗೆ ಒಂದು ಕಳೆದ್ರೆ ಎಷ್ಟು? ಹಾ, ಎರಡು ಕಳಿಬೇಕು.
ಒಂದು ಟೀಚರ್.
ಆ, ಒಂದು ಉಳಿತಿಲ್ಲ.
ಎಲ್ಲ ಬಿಟ್ಟು ಎರಡ ಮತ್ತೆ.
ಹಾ, ಮೂವತ್ತೆಂಟರೊಳಗೆ ಇಪ್ಪತ್ನಾಲ್ಕು ಕಳೆದ್ರೆ ಎಷ್ಟು?
ಹದಿನಾಲ್ಕು.
ಹಾ, ಹದಿನಾಲ್ಕು. ಅರವತ್ತೊಂದರೊಳಗ ಐವತ್ತೊಂದು ಕಳಿದು. ಅರವತ್ತೊಂದು, ಐವತ್ತೊಂದು. ಒಂದ್ರೊಳಗೆ ಒಂದು ಕಳೆದ್ರೆ ಎಷ್ಟು? ಹಾ, ಸೊನ್ನೆ.
ಸೊನ್ನೆ.
ಆರೊಳಗ ಐದು ಕಳೆದ್ರೆ ಎಷ್ಟು?
ಒಂದು.
ಅರವತ್ತೊಂದರೊಳಗ ಐವತ್ತೊಂದು ಕಳೆದ್ರೆ?
ಹತ್ತು.
ಇವಾಗ ಉಳಿದ ಲೆಕ್ಕ ಎಲ್ಲ ನೀವು ಮಾಡ್ಬೇಕು ಈಗ.
ಹಾಯ್ ಹಾಯ್
ನಾ ಈಗ ಆರು ಲೆಕ್ಕ ತೋರ್ಸಿನಿಲ್ಲ, ನೀವು ಉಳಿದ ಲೆಕ್ಕ ಮಾಡ್ರಿ. ಬುಕ್ಕಿನೊಳಗನೆ ಮಾಡ್ರಿ.
ಹಾಯ್.